ಏನಕ್ಕಿಲ್ಲ ಅಳಿಸೋದು ದುಡ್ಡು?
ಹತ್ತು 1 ರೂಪಾಯಿ ಇದೆ.
ಹಾಂ.
ಈಗ ನಮಗೆ ಡೌಟ್ ಇರ್ತಾವಲ್ಲ, ಏನಾರು ಮಾಡಿಸಿದಾರೆ ಯಾರು,
ಡೌಟ್
ಹಾಂ ಹಾಂ ಹಾಂ
ಅದನ್ನ ಅಲ್ಲಿ 1 ರೂಪಾಯಿ ಕಾಯಿನ್ಸ್ ಹಚ್ಚಿದ್ರೆ ಅವ್ರು ಮಾಡಿಸಿದ್ರೆ ಅದು ಹಿಡ್ಕೊತದೆ.
ಹೌದಾ?
ಮಾಡಿಸಿಲ್ಲ ಅಂದ್ರೆ ಹಿಡ್ಕೊಳಲ್ಲ, ಬಿಡ್ದು ಅಷ್ಟೇ.
ನೋಡಿ ಎಷ್ಟು ತುಂಬ ಹಿಡ್ಕಂತದ.
ಅದು ಮ್ಯಾಗಿಂದ ನಂದೇ ಅದ.
ಹೌದಾ? ಹಂಗಾರೆ ಯಾರ್ದೋ ಕೈವಾಡ ಇದೆ.
ಈ ಕೆಳಗೆ ಕೆಳಗೆ ಕೆಳಗಿಂದ
ನಾನು ಸ್ವಾಮಿಯರ ಹತ್ರ ಅಲ್ಲ ಇದು.
ಅದು ನಿಮ್ದ?
ನಾ ಹಚ್ಚಿದ ನೋಡಿ.
1 ರೂಪಾಯಿ ಇದ್ರೆ ಹಚ್ಚು ನಿನ್ ಬೇಜಾನ್ ಬೇಡಿಕೆ.
ಅದೇ ನೋಡೋಣ ರೀ. 1 ರೂಪಾಯಿ ಚೇಂಜ್ ಇದ್ರೆ ಕೊಡ್ರಿ.
ಹಂಗೆ ಏನಾರು ಇದ್ರೆ ಅಷ್ಟೇ, ನಿಮ್ಗೆ ಡೌಟ್ ಇದ್ರೆ.
1 ರೂಪಾಯಿ ಚೇಂಜ್, 1 ರೂಪಾಯಿ ಚೇಂಜ್ ನಾನು ನೋಡ್ತೀನಿ. ಇದು ಅವ್ರ ಕಷ್ಟಗಳು ಹೇಳ್ಕೊಂಡು.
ಹಂಗೆ ನೀನು ಹಚ್ಚಿದ್ರೆ ತುಂಬ.
ಮತ್ತು ನಿಮ್ಮದು ಏನೋ ಐತೆ ಪ್ರಾಬ್ಲಮ್.
ಯಾವ ಊರು ನಿಮ್ಮದು?
ಒಂದು ಸಿಗರೇಟ್.
ಕರಿಬೇಕು.
ಸ್ನೇಹಿತರೆ, ನಿಮಗೆ ಶತ್ರುಗಳು ಕಾಟ ಇದೆಯಾ? ವೃತ್ತಿ ಮತ್ಸರ ಮಾಡುವವರಿದ್ದಾರಾ? ನಿಮ್ಮ ಏಳಿಗೆಯನ್ನು ಸಹಿಸದೆ ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಅಪಪ್ರಚಾರ ಮಾಡ್ತಾ ಇದ್ದರೆ, ನಿಮ್ಮನ್ನು ಕೆಟ್ಟ ಭಾಷೆಗಳಿಂದ ಬೈಕೊಳ್ತಾ ಓಡಾಡ್ತಾ ಇದ್ದರೆ, ನಿಮಗೆ ಬೇಕು ಅಂತೇಳಿ ಅವಮಾನ ಮಾಡ್ತಾ ಇದ್ದರೆ, ನಿಮ್ಮ ಏಳಿಗೆಯನ್ನು ಸಹಿಸದೆ ನಿಮ್ಮನ್ನು ಖಂಡಿಸ್ತಾ ಇದ್ದರೆ, ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಹಬ್ಬಿಸ್ಕೊಂಡು ಬರ್ತಾ ಇದ್ದರೆ, ಜೊತೆಗೆ ನಿಮಗೆ ಮಾಟ ಮಂತ್ರ ಮಾಡಿಸಿದ್ದಾರೆ ಅನ್ನಿಸ್ತಾ ಇದ್ದರೆ, ಇಂತಹ ಶತ್ರುಗಳು ಕೆಲವು ಕಡೆ ಹಿತಶತ್ರುಗಳು ಇರ್ತಾರೆ, ಕೆಲವು ಕಡೆ ನೇರವಾಗಿ ನೋವು ಕೊಡುವಂಥ ಶತ್ರುಗಳು ಇರ್ತಾರೆ. ಯಾರೇ ಎನಿ ಒನ್ ಶತ್ರುಗಳು ನಿಮಗೆ ಕಾಟ ಕೊಡ್ತಾಯಿದ್ರೆ, ನೋವು ಕೊಡ್ತಾಯಿದ್ರೆ, ನಿಮ್ಮನ್ನು ಹಿಂಸಿಸ್ತಾ ಇದ್ದರೆ, ಅವರ ಕಾಟದಿಂದ ನೀವು ಬೇಸತ್ತಿದ್ರೆ, ನೀವು ಯಾವುದೇ ರೀತಿ ಅವರಿಗೆ ತೊಂದರೆ ಕೊಡದೆ ಅವರು ನಿಮಗೆ ತೊಂದರೆ ಕೊಡ್ತಾಯಿದ್ರೆ ಸುಮ್ಮನೆ ಸುಮ್ಮನೆ, ಅದೆಲ್ಲದಕ್ಕೂ ಪರಿಹಾರವಾಗುವಂಥ ಒಂದು ಸ್ಥಳಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಬರ್ತಾ ಇದ್ದೀನಿ. ಕೆಲವು ಕಡೆ ಮಾಟ ಮಂತ್ರ ಅಂತ ಹೇಳಿ ತಂತ್ರಗಳನ್ನು ಮಾಡಿ ಕೆಲವರಿಗೆ ನೋವು ಕೊಡ್ತಾ ಇರ್ತಾರೆ, ಕಷ್ಟಗಳನ್ನು ಕೊಡ್ತಾ ಇರ್ತಾರೆ. ಕೆಲವರು ವಿಕೃತ ಮನಸ್ಸುಗಳಿರುತ್ತೆ. ಕೆಲವರಿಗೆ ಯಾರು ಚೆನ್ನಾಗಿದ್ದರೆ ಅವ್ರು ಏಳಿಗೆ ಆಗ್ತಾಯಿದ್ರೆ ಅಥವಾ ಇವ್ರದ್ದೇನಾದರೂ ಬೇಡಿಕೆ ಅವ್ರು ಈಡೇರಿಸಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಮಾಟ ಮಾಡಿಸ್ದೆ, ಇಲ್ಲೋಗಿ ಮಾಟ ಮಾಡಿಸ್ದೆ ಅಂತ ಹೇಳ್ತಾ ಇರ್ತಾರೆ. ಅಂಥದ್ದು ಸಹ ಇಲ್ಲಿ ಕಂಡಿಡಿದ್ಬಿಟ್ಟು ತಾಯಿ ಪರಿಹರಿಸ್ತಾಳೆ. ಅಂಥದ್ದೊಂದು ಬಹಳ ಶಕ್ತಿಶಾಲಿಯಾದ ದೇವಸ್ಥಾನಕ್ಕೆ ನಾನು ಕರ್ಕೊಂಡು ಬಂದಿದ್ದೀನಿ. ಅದು ಎಲ್ಲಿದೆ, ಹೇಗಿದೆ, ಇಲ್ಲಿ ಯಾವ ರೀತಿಯಲ್ಲಿ ತಾಯಿಯಲ್ಲಿ ಬೇಡ್ಕೊಳ್ಬೇಕು, ಮಾಟ ಮಂತ್ರ ಮಾಡಿಸಿದರೆ ಇಲ್ಲಿ ಯಾವ ರೀತಿ ಕಂಡುಹಿಡಿಬಹುದು, ನಿಮಗೆ ಕಷ್ಟ ಕೊಟ್ಟವರಿಗೆ ತಾಯಿ ಯಾವ ರೀತಿ ಶಿಕ್ಷಿಸ್ತಾಳೆ, ಇದೆಲ್ಲವನ್ನು ನನ್ನ ವಿಡಿಯೋದಲ್ಲಿ ತೋರಿಸ್ತೀನಿ. ನನ್ನ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಜೊತೆಗೆ ನಿಮಗೆ ಏನು ಅನ್ನಿಸ್ತು ಅಂತೇಳಿ ಸಹ ಕಾಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ನಾನು ನಿಮ್ಮನ್ನು ಒಂದು ನ್ಯಾಯದೇವತೆಯ ಮುಂದೆ ಕರ್ಕೊಂಡು ಬಂದಿದ್ದೀನಿ. ಈ ತಾಯಿ ನ್ಯಾಯದೇವತೆ. alase chandikeshwari ದೇವಸ್ಥಾನದಲ್ಲಿ ಉಳಿದ ಇಬ್ಬರು ತಾಯಿಯಂದಿರಿದ್ದಾರೆ, ಅವರು ನ್ಯಾಯದೇವತೆಗಳು. ಇಲ್ಲಿ ಯಾರಿಗಾದರೂ ಮೋಸ ಆಗಿದ್ರೆ, ಅನ್ಯಾಯ ಆಗಿದ್ರೆ, ಯಾರು ನಿಮಗೆ ತುಂಬಾ ಹಿಂಸೆ ಕೊಡ್ತಾ ಇದ್ರೆ, alase chandikeshwari ದೇವಸ್ಥಾನದ ಗರ್ಭಗುಡಿಯ ಹಿಂಭಾಗದ ಗೋಡೆಗೆ ನಾಣ್ಯವನ್ನು ಅಂಟಿಸ್ಬೇಕು. ಆ ನಾಣ್ಯ ಅಂಟಿದಲ್ಲಿ ನಿಮಗೆ ಬೇರೆಯವರು ತೊಂದರೆ ಕೊಡ್ತಾ ಇರೋದು ನಿಜ, ಅದನ್ನು ನಾನು ಪರಿಹರಿಸ್ತೀನಿ ಅಂತೇಳಿ ತಾಯಿ ಅಭಯ ಕೊಟ್ಲು ಅನ್ನೋ ರೀತಿ. ಇಲ್ಲಿ ನೋಡಿ, ತುಂಬ ಜನ ಬಂದರು, ತುಂಬ ಜನ ಕಾಯಿನ್ಗಳನ್ನು ಅಂಟಿಸಿದ್ರು. ಕೆಲವ್ರು ಕಾಯಿನ್ ಅಂಟ್ತು, ಕೆಲವ್ರು ಕಾಯಿನ್ ಅಂಟಲಿಲ್ಲ.
ರಾಜ ಇರ್ಬೇಕು ಮುಂದೆ. ಇದೇ ಆಗೋದು ನಮ್ಮ ಕೆಲಸ. ಇದಾಯ್ತಾ? ಈ ಕಡೆ, ಈ ಕಡೆ.
ಇವು ಇವೆಲ್ಲ ಅಕ್ಕ ಹಚ್ಚಿರೋವಲ್ಲ ಕೈ.
ಅಲ್ಲ, ಹಚ್ಚಿರೋವಲ್ಲ, ಅದಕ್ಕೆ ಬಿಟ್ಟಿಲ್ಲ.
ಅದು ಬೀಳ್ತಾ ಇದೆ ಅಂದರೆ ನಿಮಗೇನು ಪ್ರಾಬ್ಲಮ್ ಇಲ್ಲ ಅಂತ.
ಬೀಳ್ತೈತೆ.
ಹಾಂ, ಅಂಟ್ಕೊಂತು ಅಂದರೆ ನಿಮಗೇನಾದ್ರು ಒಂದು ಸಣ್ಣ ಪುಟ್ಟ ಇದೆ ಅಂತ ಅಷ್ಟೆ. ಅದು ಹಿಡಿತಾ ಇಲ್ಲ ಅಂದರೆ ನಿಮಗೇನು ಪ್ರಾಬ್ಲಮ್ ಇಲ್ಲ, ದೇವ್ರ ರಕ್ಷಣೆ ನಿಮ್ಮ ತಲೆ ಮೇಲಿದೆ ಅಂತ
ಇರ್ಬೋದು ಯಾರು.
ಅಷ್ಟೆ.
ಅಲ್ಲ, ಉಲ್ಟಾ ಹೇಳಿದ್ರು ನೀವು.
ಇಲ್ಲ, ಅದು ಅಂಟ್ತು ಅಂದರೆ ನಿಮಗೇನೋ ಸಣ್ಣ ಪುಟ್ಟ ಹಿಂದ್ಗಡೆ ಇದೆ ಅಂಥೇಳಿ ಅದು ತೋರಿಸುತ್ತೆ. ಹಿಡಿತಾ ಇಲ್ಲ ಅದು ಅಂದರೆ ನಿಮಗೇನು ಅಂಥದ್ದಿಲ್ಲ, ನಿಮಗೆ ದೇವ್ರ ರಕ್ಷಣೆ ಇದೆ ಅಂತೇಳಿ ಅರ್ಥ.
ನಂದು ನಿಂದು ಪಾಸು ಒಂದೇ.
ಅಂದರೆ ಕೆಲವ್ರು ಏನಾದ್ರು ಹಿಂಬದಿಯಿಂದ ಏನಾದ್ರು ಸಣ್ಣ ಪುಟ್ಟ.
ಅದೇ ಸ್ವಲ್ಪ ಇದಾಯ್ತು.
ನಮಗೆ ಒಳ್ಳೇದಾಗಿತ್ತು ಇದು ಹಿಡಿದ ಮೇಲೆ.
ಹೌದಾ? ಒಟ್ಟು ಅವ್ರು ಹೇಳಿದ್ದೇನು, ನಿಮ್ಗೇನಾದ್ರು ಸಣ್ಣ ಪುಟ್ಟ ಯಾರಾದರೂ ಪ್ರಾಬ್ಲಮ್ ಇದೆ, ಹಿಂದ್ಗಡೆ ಯಾರೋ ಕೈವಾಡ ಮಾಡ್ತಿದ್ದಾರೆ ಅಂದರೆ ಅದು ಹಿಡಿಯುತ್ತೆ. ದೇವರು ಅದನ್ನು ಅವರಿಗೆ ಒಂಥರ ಕನೆಕ್ಷನ್ ಕೊಟ್ಟಂಗೆ, ನೋಡಿ ನಮ್ಗೆ ಇಂಥವ್ರು ಮಾಡ್ಯಾರೆ ಅಂತ. ಇಲ್ಲ ಅಂದರೆ ನಿಮ್ಗೇನು ಪ್ರಾಬ್ಲಮ್ ಇಲ್ಲ, ನೀವು ಹೋಗಿ ಅಂತ ಹೇಳಿ ಅರ್ಥ
ಈಗೇನ ಎಲ್ಲ ತಾಯಿ ನಮ್ಮ ಹೋಗ್ಬಿಟ್ಟಿರ್ತಲ್ಲ.
ಅಷ್ಟೆ.
ನೀವು ನೋಡ್ರಿ, ನಾವು ಬರ್ತೀವಿ.
ಅಯ್ಯೋ, ಏನಿಲ್ಲ.
ಅಯ್ಯೋ, ಇನ್ನೂ ಅಭಿಮಾನ.
ಓ, ನೀವು ಆ ಥರ ಇದು ಮಾಡ್ತೀರಾ ಅಂದರೆ ಇದು ನಾ ಹಚ್ಚಿದ್ರೆ ಚೆನ್ನಾಗಾಗತ್ತೆ, ಒಳ್ಳೆಯದಾಗತ್ತೆ ಅಂತನಾ? ಹಿಂದೆ ಹಚ್ಚಿದ್ರಾ?
ಹ್ಞೂ.
ಹೌದಾ?
ಅಂದರೆ ಒಳ್ಳೇದಾಗುತ್ತೆ ಅಂದಿದ್ರು ನಮಗೆ.
ಹಾಂ ಹಾಂ, ನಮಗಿಲ್ಲೊಬ್ರು.
ಸ್ವಾಮಿಗಳು.
ಹಾಂ ಹಾಂ. ಫ್ರೆಂಡ್ಸ್, ಫಸ್ಟು ಅಲಸೆಗೆ ನಾವು ಬಂದಾಗ ಅಲ್ಲಿ ಅಲಸೆಯ ಚಂಡಿಕೇಶ್ವರಿ ದೇವಸ್ಥಾನ ಮುಖ್ಯ. ಆಕೆಯ ಪತಿ ಅಂದರೆ ಅಲಸೆ ಚಂಡಿಕೇಶ್ವರಿ ಪಾರ್ವತಿ ಅವಳು, ಪಾರ್ವತಿಯ ಪತಿ ಪರಮೇಶ್ವರ. ಮೊದಲು ನಾವು ಪರಮೇಶ್ವರನ ದರ್ಶನ ಮಾಡಿ ಆತನಿಗೆ ನಮಸ್ಕರಿಸಿ, ಆ ನಂತರ ಅಲಸೆ ಚಂಡಿಕೇಶ್ವರಿ ತಾಯಿಗೆ ನಾವು ದರ್ಶನ ಪಡೆದು ಆಕೆಯಲ್ಲಿ ಬೇಡಿಕೊಂಡು ನಮಸ್ಕರಿಸಿ, ಆ ನಂತರ ಆ ತಾಯಿಯ ಅಲಸೆ ಚಂಡಿಕೇಶ್ವರಿ ತಾಯಿಯ ಗರ್ಭಗುಡಿಯ ಹಿಂಭಾಗದ ಗೋಡೆಗೆ ನಮ್ಮ ಮನೋ ಬೇಡಿಕೆಗಳನ್ನು ಹೇಳಿಕೊಂಡು ನಾಣ್ಯವನ್ನು ಅಂಟಿಸ್ಬೇಕು. ಆ ನಾಣ್ಯ ಅಂಟಿದಲ್ಲಿ ಗೊತ್ತಾಗುತ್ತೆ ಇದು ನಮಗೆ ಏನೋ ಕೈವಾಡ ಇರಬಹುದು ಅಂತ ಹೇಳಿ. ಅನೇಕ ಜನ ಭಕ್ತರುಗಳು ನಾನಾ ಬೇಡಿಕೆಗಳನ್ನ ಇಟ್ಕೊಂಡು ಆ ತಾಯಿಯ ಸನ್ನಿಧಾನಕ್ಕೆ ಬಂದು ನಾಣ್ಯಗಳನ್ನು ಅಂಟಿಸ್ತಾ ಇದ್ರು. ಆ ನಾಣ್ಯಗಳು ಕೆಲವರಿಗೆ ಅಂಟ್ತಾ ಇತ್ತು, ಕೆಲವರಿಗೆ ಅಂಟ್ತಾ ಇರಲಿಲ್ಲ. ಜೊತೆಗೆ ಇನ್ನೊಂದು ನಡೀತಾ ಇತ್ತು ಫ್ರೆಂಡ್ಸಲ್ಲಿ, ಅಲ್ಲಿ ಒಂದು ತಾಯಿ ಕೂತಿದ್ದಾಳೆ. ಅಲ್ಲಿ ಆ ತಾಯಿಯ ಒಂದು ಶಕ್ತಿ ಏನಪ್ಪ ಅಂತ ಹೇಳಿದ್ರೆ, ಯಾರಾದರೂ ನೀವು ನಿಮಗೆ ಸುಮ್ಮನೆ ಸುಮ್ಮನೆ ಕಾರಣ ಇಲ್ಲದೆ ನಿಮಗೆ ತೊಂದರೆ ಕೊಡ್ತಾಯಿದ್ರೆ, ನಿಮಗೆ ಹಿಂಸೆ ಕೊಡ್ತಾಯಿದ್ರೆ, ನಿಮ್ಮನ್ನು ಅಪವಾದಕ್ಕೆ ಅವಮಾನಕ್ಕೆ ಗುರಿಪಡಿಸೋದು, ಅವರು ಅದರಲ್ಲಿ ಖುಷಿ ಪಡೋದು, ಆಮೇಲೆ ಇಲ್ಲ ಸಲ್ಲದ ಮಾತುಗಳಿಂದ ನಿಮ್ಮನ್ನು ನಿಂದಿಸೋದು, ಈ ಥರ ಎಲ್ಲ ಮಾಡ್ತಾಯಿದ್ರೆ ಅದನ್ನು ಸಹಿಸೋಕ್ಕಾಗದೇ ಇರೋರು ಬಂದುಬಿಟ್ಟು ಇಲ್ಲಿ ಆ ತಾಯಿಯಲ್ಲಿ ಬೇಡಿಕೊಂಡು ತಾಮ್ರದ ಹಾಳೆ ತಗೊಳ್ತಾಯಿದ್ರು. ತಾಮ್ರದ ಹಾಳೆನಲ್ಲಿ ತಮ್ಮ ಕಷ್ಟ ಏನು ಎಲ್ಲವನ್ನು ಬರೀತಾರೆ. ಬರೆದುಬಿಟ್ಟು ಅದನ್ನು ಸುತ್ತಬಿಟ್ಟು ಇಲ್ಲಿ ಆ ತಾಯಿಯ ವಿಗ್ರಹ ಇದೆ, ಈ ಮರದ ಕೆಳಗಡೆ ತಾಯಿಯ ವಿಗ್ರಹ ಇದೆ, ಆ ತಾಯಿಯಲ್ಲಿ ಹರಕೆ ಹೊತ್ಕೊಂಡ್ಬಿಟ್ಟು ಅದನ್ನು ಕಟ್ತಾರೆ. ಇನ್ನು ಕೆಲವರು ಬಟ್ಟೆನಲ್ಲಿ ಬರೆದುಬಿಟ್ಟು ಕಟ್ತಾಯಿದ್ರು. ಕೆಲವರು ಹಾಳೆನಲ್ಲಿ ತಮ್ಮ ಕಷ್ಟವನ್ನು, ತಮಗೆ ಕಷ್ಟ ಕೊಡ್ತಾ ಇರೋರು ಯಾರು, ಅವ್ರ ಬಗ್ಗೆ ನೀನು ಅವ್ರಿಗೆ ಶಿಕ್ಷೆ ಕೊಡಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು, ಅಥವಾ ಅವ್ರು ನಮ್ಮ ಸುದ್ದಿಗೆ ಬರದೇ ಇರೋ ಥರ ನೀನು ನೋಡ್ಕೊಳ್ಬೇಕು, ಹೀಗೆ ಒಬ್ರೊಬ್ರದ್ದು ಭಾವನೆ ಯಾವ್ಯಾವ ರೀತಿ ಆಯಾ ರೀತಿ ಬೇಡ್ಕೊಂಡು ಅಲ್ಲಿ ಕಟ್ತಾರೆ. ಆ ತಾಯಿ ಅದನ್ನು ಓದುತ್ತಾಳೆ. ಓದ್ಬಿಟ್ಟು ಎಲ್ಲಿ ನ್ಯಾಯ ಇದೆ ಅನ್ಯಾಯ ಇದೆ ಪರಿಶೀಲನೆ ಮಾಡಿ ಎಲ್ಲಿ ಯಾರು ಕೆಟ್ಟವರಿದ್ದಾರೆ, ಇದು ಈ ತಾಯಿ ದುಷ್ಟ ಶಿಕ್ಷಕಿ ಶಿಷ್ಟ ರಕ್ಷಕಿ, ಹಾಗಾಗಿ ಯಾರು ನಿಜವಾಗ್ಲೂ ತೊಂದರೆ ಕೊಡ್ತಾ ಇದ್ದಾರೆ ಅವರಿಗೆ ಹೋಗ್ಬಿಟ್ಟು ಈ ತಾಯಿ ಕಷ್ಟ ಕೊಡೋದು, ಅವರಿಗೆ ತೊಂದರೆ ಕೊಡೋದು, ಅವ್ರು ನೋವು ಕೊಡೋದು, ಅವರು ತಮ್ಮ ತಪ್ಪನ್ನು ಅರ್ಥಕೊಳ್ಳೋವರೆಗೂ ಆಕೆ ಶಿಕ್ಷೆ ಕೊಡ್ತಾಳಂತೆ. ಅವರು ತಮ್ಮ ತಪ್ಪನ್ನು ಅರ್ತು ಕ್ಷಮೆ ಬೇಡಿದಲ್ಲಿ, ಅಂದರೆ ಆ ತಾಯಿಯಲ್ಲಿ ಬಂದು ನಾನು ಹೌದು, ನಾನು ಬೇರೆಯವ್ರಿಗೆ ತೊಂದರೆ ಕೊಡ್ತಾ ಇದ್ದೆ ಸುಮ್ಮನೆ ಸುಮ್ಮನೆ, ನನ್ನ ಒಂದು ಕೆಟ್ಟ ಬುದ್ಧಿಗೆ ನಾನು ಅವ್ರನ್ನ ಬಲಿ ಮಾಡಿದೆ ಅಂತ ಯಾವತ್ತು ಬೇಡ್ಕೊಳ್ತಾರೆ, ಯಾವಾಗ ಅವರು ತೊಂದರೆ ಕೊಡೋದನ್ನು ನಿಲ್ಲಿಸ್ತಾರೆ, ಆಗ ಈ ತಾಯಿ ಅವರಿಗೆ ಒಳ್ಳೇದು ಮಾಡ್ತಾಳೆ, ಅಲ್ಲಿವರೆಗೂ ಅವಳಿಗೆ ಶಿಕ್ಷೆ ಕೊಡ್ತಾಳೆ ಅನ್ನೋ ನಂಬಿಕೆಯಿಂದ ದೂರ ದೂರಗಳಿಂದ ಅನೇಕ ಭಕ್ತರುಗಳು ಬಂದು ಇಲ್ಲಿ ತಮ್ಮ ಬೇಡಿಕೆಗಳನ್ನು ಬಟ್ಟೆಯಲ್ಲಿ ಬರೆದ್ಬಿಟ್ಟು ಕಟ್ಟಿದ್ದಾರೆ, ಪೇಪರ್ನಲ್ಲಿ ಬರೆದು ಕಟ್ಟಿದ್ದಾರೆ, ತಾಮ್ರದ ಹಾಳಿನಲ್ಲಿ ತಮ್ಮ ನೋವು ಕಷ್ಟಗಳನ್ನು ಹೇಳ್ಕೊಂಡು ಕಟ್ಟಿದ್ದಾರೆ.
ಅವರವರ ನಂಬಿಕೆಗೆ ತಕ್ಕಂಗೆ ತಾಯಿ ವರ್ತಿಸ್ತಾಳೆ ಅಂತ ಹೇಳಿ ಇಲ್ಲಿ ಹೇಳ್ತಾಯಿದ್ರು. ನಾವು ಸಹ ಆ ದೇವಸ್ಥಾನಕ್ಕೆ ಹೋಗಿದ್ವಿ. ಆ ದೇವಸ್ಥಾನದಲ್ಲಿ ಆ ಜನರ ಏನು ಅವರು ನಡವಳಿಕೆಗಳನ್ನು ನಾನು ವಿಡಿಯೋ ಮಾಡಿಕೊಂಡೆ. ಯಾಕೆಂದರೆ ಈ ಥರನೂ ಇದೆ, ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವಂಥ ತಕ್ಷಣಕ್ಕೆ ಪರಿಹಾರ ಕೊಡುವಂತಹ ತಾಯಿ ಇಲ್ಲಿದ್ದಾಳೆ ಅಂತ ನಿಮಗೆ ತೋರಿಸ್ಬೇಕು ಅಂದ್ಕೊಂಡು ನನ್ನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಸ್ನೇಹಿತರೆ? ಇಷ್ಟ ಆಯಿತಾ? ಇಷ್ಟ ಆದಲ್ಲಿ ಏನು ಅಂತ ಹೇಳಿ ಕಾಮೆಂಟ್ ಮಾಡಿ. ಇಲ್ಲಿ ನಿಮಗೆ ಹೋಗಬೇಕು ಅನಿಸಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ ಹಾಕಿರ್ತೀನಿ. ನಿಜವಾದ ನೋವಲ್ಲಿರೋರು, ನಿಜವಾದ ಕಷ್ಟದಲ್ಲಿರೋರು ಈ ಒಂದು ದೇವಸ್ಥಾನಕ್ಕೆ ಬಂದು ತಮ್ಮ ಮಾತನ್ನು ಹೇಳ್ಕೊಳ್ಳಿ, ತಮ್ಮ ದುಃಖವನ್ನು ತೋಡಿಕೊಂಡಲ್ಲಿ ಆ ತಾಯಿ ಖಂಡಿತ ಪರಿಹರಿಸ್ತಾಳೆ ಅಂತ ಹೇಳ್ತಾ ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.